ಸರ್, ವಕ್ಫ್ ಬೋರ್ಡ್ ಅಂದಾಗ ನಮ್ಮ ಸಮಾಜದ ಹಿರಿಯವರು ಆ ಕಾಲದಿಂದನೂ ಒಂದು ಸಮಾಜಕ್ಕೆ ಅವ್ರ ಹತ್ರ ಜಾಗ ಇದ್ರೆ ಆ ಜಾಗನ ವಕ್ಫ್ ಮಾಡುವಂಥದ್ದು, ದೇವ್ರ ಹೆಸರ ಮೇಲೆ ಅವ್ರು ವಕ್ಫ್ ಮಾಡಿರುವಂಥದ್ದು. ಆ ಜಾಗದಲ್ಲಿ ಬರುವಂಥ ಆದಾಯ ತೀರಾ ಬಡ ಜನಗಳಿಗೆ ಹೋಗ್ಬೇಕು ಅನ್ನೋದನ್ನ ಇರುವಂಥದ್ದು. ಇದರಲ್ಲಿ ಬಹಳಷ್ಟು ವಕ್ಫ್ ಬೋರ್ಡಲ್ಲೂ ಕೂಡ ಬಹಳಷ್ಟು ಜನ ಇದಕ್ಕೆ ದ್ರೋಹ ಮಾಡಿರುವಂಥದ್ದು ಕಂಡು ಬರ್ತಾ ಇದೆ. ಆದ್ರೆ ಅದನ್ನ ನೋಡಿ ನಾನು ಎಲ್ಲಾನು ನುಂಗ್ಬಿಡ್ತೀನಿ ಅನ್ನೋವಂಥದ್ದು ಕೇಂದ್ರ ಸರ್ಕಾರನೂ ಕೂಡ ತಪ್ಪಿದೆ. ಇದಕ್ಕೋಸ್ಕರನೇ ನಾವು ಮತ್ತೆ ನಾಳೆ ಐದನೇ ತಾರೀಕು ನೋಡಿ ಸಭೆ ಕೂರ್ತಾ ಇದ್ದೀವಿ. ಈ ಬಡ ಜನಗಳಿಗೆ ಯಾವ ರೀತಿ ನ್ಯಾಯ ದೊರಕಿಸ್ಬೇಕು, ವಕ್ಫ್ ಬೋರ್ಡಲ್ಲಿ ಇರುವಂಥ ಬಿಲ್ನ ಏನ್ ಮಾಡಿದ್ದಾರೆ ಇವರು, ಅದನ್ನ ಇಂಪ್ಲಿಮೆಂಟ್ ಯಾಕೆ ಮಾಡಿಲ್ಲ ಅನ್ನೋದನ್ನ ಸಭೆ ಮಾಡಿ ತೀರಾ ಬಡ ಜನನೇ ನಿಂತು ಹೋರಾಟ ಮಾಡಕ್ಕೆ ನಾವು ಒಂದು ಪ್ಲಾಟ್ಫಾರ್ಮ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದರಲ್ಲಿ ತೀರಾ ಬಡ ಜನ ಮುಂದೆ ಬಂದು ಅವ್ರ ಹಕ್ಕನ್ನ ಕೇಳುವಂತ ಶಕ್ತಿ ಇದೆ. ಬರ್ತೀವಿ ಸರ್ ಮುಂದೆ. ಲಾಸ್ಟ್ ಟೈಮು ರೈತರನ್ನ ಭೂಮಿಯನ್ನ ಕಿತ್ಕೋತಾ ಇದೆ ವಕ್ಫ್ ಬೋರ್ಡು ಅನ್ನೋದನ್ನ ಬಂದಿತ್ತು. ನಾನು ಕೂಡ ನಮ್ಮ ಜೊತೆ ಇರುವಂತ ಮಂಜು ಕಿರಣ್ ಅವರು ಒಂದು ಅವರ ಅಧ್ಯಕ್ಷತೆಯಲ್ಲಿ ರೈತರ ಸಂಘದವ್ರಿಗೂ ಕೂಡ ನಾವು ಕರೆದಿ ಒಂದು ಸಭೆನ ಮಾಡ್ದು. ಆ ಸಭೆಯಲ್ಲಿ ಕ್ಲಿಯರ್ ಆಗಿ ಹೇಳಿದೀವಿ, ಯಾವುದೇ ಕಾರಣಕ್ಕೂ ರೈತರ ಭೂಮಿ ಕಿತ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ. ರೈತರು ನಮ್ಮ ರೈತರು, ಅವರು ನಮ್ಗೆ ಅನ್ನ ಕೊಡುವಂತ ಅನ್ನದಾತರು, ಅವರು ಆ ಭೂಮಿನ ಕೀಳ್ಕೊ ಕಿತ್ ಕಿತ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ. ಅಕಸ್ಮಾತ್ ವಕ್ಫ್ ಬೋರ್ಡಲ್ಲೂ ಕೂಡ ಆ ಜಮೀನಿದ್ರೆ ಹಿರಿಯವರು ಮತ್ತೆ ನಮ್ಮವ್ರು ಕುಂತಿ ಅಲ್ಲಿ ಸತ್ಯವಾಗ್ಲೂ ಅವ್ರು ಏನಾದ್ರೂ ಅಕ್ಕಿನೋ ಏನೋ ಒಂದು ಬೆಳೆ ಮಾಡ್ತಾ ಇದ್ರೆ ಅದಕ್ಕೂ ಕೂಡ ನೀವು ಬಿಟ್ಕೊಡ್ಬೇಕು ಅನ್ನೋದನ್ನ ಚರ್ಚೆನೂ ಕೂಡ ಮಾಡಿದ್ದೀವಿ. ಎಲ್ಲೂ ಕೂಡ ಇವರು ಕನ್ಫ್ಯೂಷನ್ ಮಾಡುವಂಥದ್ದು ಜನಗಳಿಗೆ, ರೈತರ ಭೂಮಿ ಕಿತ್ಕೋತಾ ಇದ್ದಾರೆ, ಇನ್ನೊಂದು ಭೂಮಿನ ಕಿತ್ಕೋತಾ ಇರುವಂತ. ಹೌದು ಸ್ವಾಮಿ, ಬಹಳಷ್ಟು ಜನ ನಮ್ಮ ದೇಶದಲ್ಲಿರುವಂತ ಇವತ್ತು ಡಾಕ್ಯುಮೆಂಟ್ ಕೇಳ್ತಾರೆ. ಮೊದಲು ಯಾವ ರೀತಿ ಇತ್ತು ಅಂತ ತೆಗೀರಿ ಸರ್ ಹಿಸ್ಟ್ರಿನ. ನನ್ನ ಜಮೀನ್ ನೀನ್ ಇಟ್ಕೋ. ಇವತ್ತು ಅಣ್ತಮ್ಮದರಲ್ಲಿ ಭಾಗ ಆಗಿಲ್ಲ ಬಹಳಷ್ಟು ಜನ. ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನೀವು ಬಂದು ಕೂತ್ಕೊಬಿಡ್ತೀರಾ? ಆಯ್ತು, ಡಾಕ್ಯುಮೆಂಟ್ ಇಲ್ಲ ಅಂದಾಗ ಯಾವಾಗ ಇಂಪ್ಲಿಮೆಂಟ್ ಆಯ್ತು ಡಾಕ್ಯುಮೆಂಟ್ಗಳು? ಬಹಳಷ್ಟು ಪದಾರ್ಥಗಳು ನಮ್ಮ ದೇಶದಲ್ಲಿರುವಂತ ಇದಕ್ಕೆ ಡಾಕ್ಯುಮೆಂಟೇ ಇಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ಅದನ್ನೇ ನಾವು ಹೇಳುವಂಥದ್ದು. ಆ ಜಮೀನು ಯಾರ್ದು ನೋಡುವಂಥ ಶಕ್ತಿ ಕೂಡ ಇದೆ. ಆ ಜಮೀನ್ ಬಗ್ಗೆ ವಕ್ಫ್ ಬೋರ್ಡ್ ಅನ್ನೋದನ್ನ ಏನಕ್ಕೆ ಮಾಡಿದ್ರು? ನಮ್ಮ ಇರುವಂತ ಹಿರಿಯವರು ವಕ್ಫ್ ಬೋರ್ಡ್ಗೆ ಅವರು ಆಸ್ತಿನ ಅವರು ಸಾಯ ಮೂಮೆಂಟಲ್ಲಿ ಬಹಳಷ್ಟು ಜನ ಹೆಂಡತಿ ಮಕ್ಕಳು ಯಾರಿಲ್ಲ, ಕೆಲವರು ಮಸೀದಿಗೆ ಬರೀತಾರೆ, ಕೆಲವರು ವಕ್ಫ್ ಬೋರ್ಡ್ಗೆ ಬರೆದು ಹೋಯ್ತಾರೆ. ಇದನ್ನ ಬರೆಯುವಂಥದ್ದು ಬರ ಪೀಳಿಗೆಗೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಕೊಟ್ಟಿರುವಂಥದ್ದು. ನಾನು ಇದು ನೋವಿಂದ ಹೇಳಬೇಕಾಗುತ್ತೆ, ವಕ್ಫ್ ಬೋರ್ಡ್ ಅವರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ನಮಗೂ ಕೂಡ ಬರ್ತಾ ಇರಲಿಲ್ಲ. ಇವತ್ತು ನಮ್ಮನ್ನ ನೋಡ್ತಾ ಇದ್ದಾರೆ ಬಹಳಷ್ಟು ಹಿರಿಕರು, ಬಹಳಷ್ಟು ಜನರ ಮಾಧ್ಯಮದಲ್ಲಿ ಹೆಸರುಗಳು ಬರ್ತಾ ಇದೆ. ಅದು ಸತ್ಯನೋ ಸುಳ್ಳೋ ನಮಗ್ ಗೊತ್ತಿಲ್ಲ. ಆದರೆ ವಕ್ಫ್ ಬೋರ್ಡಲ್ಲಿ ಇರುವಂತ ಆಸ್ತಿ ಸಂಬಳ ತಗೊಂಡು ನೀವು ಕೆಲಸ ಮಾಡ್ತಿರುವಂತ ಜನ ನೀವು ನೋಡ್ಕೋಬೇಕಾಗಿತ್ತು ಅದನ್ನ. ಯಾವಾಗ ನೀವು ಅದನ್ನ ಡಾಕ್ಯುಮೆಂಟ್ಗಳು ಮಾಡ್ಬೇಕಾದ್ರೆ ಇಷ್ಟು ವರ್ಷ, ಎಪ್ಪತ್ತೈದು ವರ್ಷ ಬೇಕಾಗಿತ್ತ ಸ್ವಾಮಿ? ನಮ್ಮ ಕೈಲೇ ಇತ್ತಲ್ಲ ಸ್ವಾಮಿ, ಮಾಡ್ಬೋದಾಗಿತ್ತಲ್ಲ. ಯಾರು ಮಾಡಿಲ್ಲ, ಇದಕ್ಕೂ ಅವ್ರು ಜವಾಬ್ದಾರರಾಗ್ತಾರೆ. ದೇವ್ರಿಗೆ ಹೋಗಿ ಇವರು ಉತ್ತರ ಕೊಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ದೇವ್ರು ಒದ್ ಒಬ್ಬನ್ನ ತಗೊಬಂದೆ ಆ ಚೇರ್ ಮೇಲೆ ಕೂರಿಸ್ತಾನೆ ಅಂದ್ರೆ ನ್ಯಾಯ ಮಾಡಕ್ ಕೂರಿಸಿರುವಂಥದ್ದು, ನಿನ್ನ ಮನೆನ ನೋಡ್ಕೊಳ್ಳೋಕೋಸ್ಕರ ಅಲ್ಲ. ವಕ್ಫ್ ಬೋರ್ಡಲ್ಲಿ ನೀವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಾಗ ಒಂದ್ ಅರ್ಧ ಲೋಟ ನೀರು, ಅರ್ಧ ಅರ್ಧ ಲೋಟ ಟೀನು ಕುಡಿಯಾಗ ಹಾಗಿಲ್ಲ ನಾವು ವಕ್ಫ್ ಬೋರ್ಡಲ್ಲಿ. ಅದನ್ನ ನಮ್ಮ ಜನಗಳಿಗೂ ಕೂಡ ಗೊತ್ತು. ಬಹಳಷ್ಟು ಜನ ಇದಕ್ಕೆ ಹಿಡ್ಕೊಂಡಿರುವಂಥದ್ದು ನೋಡಿದ್ದೀವಿ. ಇದನ್ನ ವಕ್ಫ್ ಬೋರ್ಡು ಆವತ್ತು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ಎಲ್ಲ ಜನ ನಮ್ಮ ಸಮಾಜ ಮುಂದ್ ಬಂದು ನಿಂತಿದೆ. ನಾಳೆ ನಮ್ಮ ಫೇವರಲ್ಲಿ ಆದ್ರೆ ಆದ್ರೂ ಕೂಡ ನಮ್ಮ ಜನಗಳಿಗೆ ಆ ವಕ್ಫ್ಗೆ ಏನಕ್ಕೆ ನಮ್ಮ ಹಿರಿಯವರು ಕೊಟ್ಟಿದ್ದಾರೆ ಜಮೀನ, ಅದನ್ನ ತೀರಾ ಬಡ ಜನಗಳಿಗೆ ಅದರಿಂದ ಸಹಾಯ ಹೋಗ್ಬೇಕಂತ ಕೇಳ್ತೇನೆ. ಈಗ ತನಿಖೆ ಬಂದ ಮೇಲೆ ಗೊತ್ತಾಗುತ್ತೆ ಸರ್. ಈಗ ವಕ್ಫ್ ಬೋರ್ಡ್ ಅಲ್ಲಿ ಈಗ ಬಹಳಷ್ಟು ಬಿಜೆಪಿ ನಾಯಕರು ಹೇಳ್ತಾರೆ ಅವ್ರು ಹಿಡ್ಕೊಂಡಿದ್ದಾರೆ ಇವರು. ಸಮಯ ಸರ್ಕಾರ ಇರೋದು ಯಾಕೆ? ಯಾರೋ ಯಾರ ಜಮೀನು ಹಿಡ್ಕೊಂಡ್ರೆ ಬಿಟ್ಬಿಡ್ತೀರಾ? ಬಿಡೋ ಹಾಗ ಆಯ್ತಾ? ಆಯ್ತು, ಯಾರೋ ಜಮೀನ್ ಹಿಡ್ಕೊಂಡಿದ್ರೆ ಅವನಿಗೆ ತೆಗಿಯುವಂತ ಕೆಲಸ ಐತೆ, ಆ ಸಮಾಜಕ್ಕೆ ಕೊಡ್ಬೇಕಲ್ಲ ನೀವು. ಸರ್ಕಾರನೂ ಕೂಡ ಒಂದು ಸರ್ಕಾರಕ್ಕೆ ವಕ್ಫ್ ಬೋರ್ಡ್ ಅಂತ ಇದೆ, ಆ ಬೋರ್ಡ್ಗೆ ವಾಪಸ್ ಕೊಡ್ಬೇಕು, ಕೊಡಿಸ್ಬೇಕಲ್ಲ ಸರ್. ಹಿಡ್ಕೊಂಡಿದ್ದಾನೆ ಅಂದ್ರೆ ಇಟ್ಕೊಬಿಡ್ತೀರಾ ನೀವು? ಯಾರು ಹಿಡ್ದಿದ್ದ ತೆಗ್ದು ಒದ್ದು ಜೈಲ್ಗೆ ಹಾಕಿ ಸರ್ ಅವ್ರನ್ನ. ಯಾರಾದ್ರೂ ಆಗ್ಲಿ, ಅವರು ನಮ್ಮ ಸಮಾಜದವರಾದ್ರೂ ಆಗ್ಲಿ, ಇನ್ನೊಂದು ಸಮಾಜದವರು ಆಗ್ಲಾಗಿ, ಯಾರಾದ್ರೂ ಆಗ್ಲಿ, ಆಯ್ತು, ಒದ್ ಒಳಗಡೆ ಹಾಕಿ ಆ ಜಮೀನ ವಾಪಸ್ ವಕ್ಫ್ ಬೋರ್ಡ್ಗೆ ತರುವಂತ ಕೆಲಸ ಮಾಡ್ಬೇಕು ಸರ್. ಇಲ್ಲ ಅಂದ್ರೆ ಆ ಅಧಿಕಾರದಲ್ಲಿರಬಾರ್ದು, ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನೋಡಿ ಸರ್, ತೀರಾ ತಮಗ್ ಗೊತ್ತಾಯ್ತೋ ಗೊತ್ತಿಲ್ವೋ ನನಗ್ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಕೋವಿಡ್ ಸಂದರ್ಭದಲ್ಲಿ ಮೂವತ್ತೆರಡು ಕೋಟಿ ರೂಪಾಯಿನ ಶ್ರೀಮಾನ್ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ ಕೊಡ್ಬೇಕಂತ ಸರ್ಕಾರದಿಂದ ಬತ್ತು. ನಮ್ಮ ವಕ್ಫ್ ಬೋರ್ಡಿಂದ ಮೂವತ್ತೆರಡು ಕೋಟಿ ಅವ್ರಿಗೆ ಯಾಕೆ ಕೊಡ್ಬೇಕಂತ ನಮ್ಮ ಮೈಸೂರಿಂದನೇ ಫಸ್ಟ್ ಪ್ರಥಮ ಗಲಾಟೆ ನಡೆದಿರುವಂಥದ್ದು. ಆ ಮೂವತ್ತೆರಡು ಕೋಟಿನ ನಾವು ಕೊಡಕ್ ಬಿಡ್ಲಿಲ್ಲ. ನಾನು ಒಬ್ಬ ಅಲ್ಲ, ಬಹಳಷ್ಟು ಜನ ಇದರ ಹಿಂದೆ ಹೋರಾಟ ಮಾಡಿ ವಕ್ಫ್ ಬೋರ್ಡಿನ ಹಣ ತೀರಾ ಬಡ ಜನಕ್ಕೆ ಕೊಡಿ, ನೀವು ಸರ್ಕಾರಕ್ಕೆ ಯಾಕೆ ಕೊಡ್ತೀರಾ ಅಂತ ಗಲಾಟೆ ಮಾಡ್ದು ಆ ಹಣನ ನಿಲ್ಸಿದ್ರು. ಆ ಹಣ ನಿಲ್ಸಾದ ನಂತರ ಕೋವಿಡ್ ಅಲ್ಲಿ ಹಂಚಿದ್ರು ಸ್ವಾಮಿ. ಇಲ್ಲಿ ಬರೀ ಮುಸಲ್ಮಾನರ ಸಮಾಜಕ್ಕೆ ಮಾತ್ರ ಹಂಚಿಲ್ಲ, ಎಲ್ಲಾ ಸಮಾಜದ ಜನಗಳಿಗೆ ಕೋವಿಡ್ ಸಂದರ್ಭದಲ್ಲಿ ಅಲ್ಲಿಂದ ಬರುವಂತ ಹಣ ಹಂಚಿರುವಂಥದ್ದು ನಮ್ಮ ಹತ್ರ ರಿಕಾರ್ಡ್ ಇದೆ.
ಹಾಗಾಗಿ ಬರೀ ಸಮಾಜಕ್ಕೆ ಒಂದಕ್ಕಂತ ಅಲ್ಲ, ಮಾನ್ಯತೆ ನಮ್ಮಲ್ಲೂ ಕೂಡ ನಾವು ಜನ, ನಮ್ಮ ಜನ, ನಮ್ಮ ದೇಶದ ಜನ ತೀರಾ ಆ ಸ್ಟೇಜಿಗೆ ಬಂದಾಗ ಜಾತಿ ನೋಡಕ್ ಹೋಗಲ್ಲ ಸ್ವಾಮಿ ಯಾರುವೆ. ಎಲ್ಲೋ ಸತ್ತಾಗ, ಯಾರೋ ಸತ್ತಾಗ ಯಾರೋ ಹೊತ್ಕೊಂಡೋಗಿ ಹಾಕಿರುವಂಥದ್ದು ಕೋವಿಡ್ ಅಲ್ಲಿ ನೋಡಿದೀವಿ ನಾವು. ಇದನ್ನ ಸಮಾಜಕ್ಕಿರುವಂಥದ್ದು ಆಸ್ತಿನ, ವಕ್ಫ್ ಬೋರ್ಡ್ಗೆ ಇರುವಂತ ಆಸ್ತಿನ ವಕ್ಫ್ ಬೋರ್ಡ್ಗೆ ಇರ್ಲಿ ಅನ್ನೋದನ್ನ ನಮ್ಮ ಪ್ರಶ್ನೆ. ಇವತ್ತು ಕೇಂದ್ರ ಸರ್ಕಾರ ಏನ್ ಬಿಲ್ ಮಾಡಿದ್ದಕ್ಕೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಬಟ್ ನಮ್ಮ ಜನಗಳಿಗೆ ಬರುವಂತ ಹಕ್ಕು ವಕ್ಫ್ ಬೋರ್ಡ್ ಅಲ್ಲಿ ಏನಾಗಿದೆ ಅದನ್ನ ಕೊಡಬೇಕಂತ ಕೇಳ್ತೀವಿ.